ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯಡಿಯೂರು ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ ಶ್ರೀ ಷಟ್ಸ್ಥಲ ಬ್ರಹ್ಮ ಶ್ರೀ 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 ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ದಯಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಹೇಳಿ ಶ್ರೀಗಳಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಹಾಗೆ ಈ ದಿನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಮಾನ್ಯ ಶಾಸಕರಾದ MT ಕೃಷ್ಣಪ್ಪನವರು ವೇದಿಕೆ ಮೇಲೆ ಬರಬೇಕು. ಉದ್ಘಾಟನೆ ನಡೆಸಿಕೊಡ್ಲಿಕ್ಕೆ SP ಮುದ್ದನ್ಮೇಗೌಡರು ಮಾನ್ಯ ಸಂಸದರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಈ ದಿನದ ಘನ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ಶ್ರೀ ಮಸಾಲೆ ಜಯರಾಮ್ರವರು, ಶ್ರೀ ಎಂ ನಾರಾಯಣಗೌಡರು ಅಧ್ಯಕ್ಷರು ಕರ್ನಾಟಕ ರಾಜ್ಯ ಒಕ್ಕಲಿಗರ ಮಹಾಸಭಾ ಹಾಗೂ ಶ್ರೀಮತಿ ಜಯಲಕ್ಷ್ಮಮ್ಮ ಜಯರಾಮ್ರವರು ಜಿಲ್ಲಾ ಪಂಚಾಯತ್ ಸದಸ್ಯರು ಮಾಯಸಂದ್ರ, ಶ್ರೀ PN ಜವರೇಗೌಡರು ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮಾಯಸಂದ್ರ, ಶ್ರೀ ಮಂಜುನಾಥ್ರವರು ಸದಸ್ಯರು ತಾಲೂಕ್ ಪಂಚಾಯತಿ ಮಾಯಸಂದ್ರ, ಘನ ಉಪಸ್ಥಿತಿಯನ್ನು ಇರ್ತಕ್ಕಂಥ ಶ್ರೀ ಚೌಧರಿ ಟಿ ರಂಗಪ್ಪನವರು ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತಿ ಮಾಯಸಂದ್ರ, ಶ್ರೀ ಜಯರಾಮ್ರವರು ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಮಾಯಸಂದ್ರ, ಶ್ರೀ ಮೀಸೆ ಮಲ್ಲಿಕಣ್ಣವರು ಹಿರಿಯ ರಂಗ ಕಲಾವಿದರು ಬೆಂಗಳೂರು, ಶ್ರೀ MP ಮಂಜುನಾಥ್ರವರು ಸಹಾಯಕ ನಿಬಂಧಕರು ಸಹಕಾರ ಇಲಾಖೆ ಬೆಂಗಳೂರು, ಶ್ರೀ ಪ್ರಭುಸ್ವಾಮಿರವರು ಮಾಲೀಕರು ದೊನ್ನೆ ಬಿರಿಯಾನಿ ಬೆಂಗಳೂರು ದಯಮಾಡಿ ವೇದಿಕೆ ಮೇಲೆ ಬನ್ನಿ ಅಂತ ಹೇಳಿ ಕೋರ್ಕೊಳ್ತೇನೆ. ಈ ದಿನದ ಮುಖ್ಯ ಅತಿಥಿಗಳಾದಂತಹ ಕುಶಾಲ್ ಕುಮಾರ್ ಮಾಜಿ ಅಧ್ಯಕ್ಷರು ಎಪಿಎಂಸಿ ಸದಸ್ಯರು ತುರುವೇಕೆರೆ, ಶ್ರೀ ಚಂದ್ರಪ್ಪನವರು AW Mayasandra, VT ವೆಂಕಟರಾಮನವರು ನಿರ್ದೇಶಕರು ಎಪಿಎಂಸಿ ತುರುವೇಕೆರೆ, CV ಮಾಲಿಂಗನವರು ನಿರ್ದೇಶಕರು ಹಾಲು ಉತ್ಪಾದಕರ ಸಹಕಾರ ಸಂಘ ತುಮಕೂರು, ಶ್ರೀ ಕಾಂತರಾಜರವರು ನಿರ್ದೇಶಕರು H Shivakumar, ರುಕ್ಮಾಂಗದರವರು, ರಾಮದಾಸ್ರವರು, ಶಂಕರಣ್ಣವರು, ಕೆ ಭೈರಪ್ಪನವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಶ್ರೀ ಭೈರಪ್ಪನವರು ತಾಲೂಕ್ ಪಂಚಾಯತ್ ಸದಸ್ಯರು ತುರುವೇಕೆರೆ, ಮಂಜುನಾಥ್ರವರು ತಾಲೂಕ್ ಪಂಚಾಯತ್ ಸದಸ್ಯರು, ಶ್ರೀ ಮಾಲಿಂಗನವರು ತಾಲೂಕ್ ಪಂಚಾಯತ್ ಸದಸ್ಯರು, ನಂಜೇಗೌಡರು, ರಂಗದಾಮಯ್ಯನವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, KS Krishnakumar ಅವರು ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕುಣಿಗಲ್, HM ರಘುರವರು ಬೆಂಗಳೂರು, ಪ್ರಸಾದ್ ಜೈನ್ ಅವರು, MK ಪ್ರಭು, ಮದನ್ ಕುಮಾರ್ ತಿರುಮಲಯ್ಯನವರು ರಿಟೈರ್ಡ್ ಸರ್ಕಲ್ ಇನ್ಸ್ಪೆಕ್ಟರ್ ಬೆಂಗಳೂರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಹಾಗೆ ಗೋಪಾಲಕೃಷ್ಣ ಪ್ರಸಾದ್, ಮಾಸು ಅನಂತ್ ಅವರು, MH ನರಸಿಂಹಯ್ಯನವರು, ಅಬುಬೇಕರ್ ಅವರು, ಸತ್ಯಾನಂದ್ ಅವರು, ಸಿ ಮಲ್ಲೇಶ್, ಬಲರಾಮೇಗೌಡರು, ಬಂಗಾರಿ ಹಾಗೂ ನಾಗರಾಜು, BT Shankaracharya, Shri Narayan, ಜಯಣ್ಣವರು, DV Lakshmishmurthy ಅವರು, ಸಿದ್ದರಾಮೇಗೌಡರು, ಪ್ರಸಾದ್ ಜೈನ್ ಅವರು, ಮದನ್ ಕುಮಾರ್ ಅವರು, MK ಪ್ರಭುರವರು, CN ನಂಜುಂಡಪ್ಪನವರು, ಕೆಂಪಣ್ಣವರು, ಜವರಪ್ಪನವರು, K ಗೋವಿಂದನವರು, ಮುದ್ದಣ್ಣವರು, BT ನಾಗರಾಜರವರು, YN ಸಿದ್ಲಿಂಗನವರು, ಪ್ರಭುಸ್ವಾಮಿ ಅವರು, SC ನಾಗರಾಜಪ್ಪನವರು, ಮೋಹನ್ ಕುಮಾರ್, ಶಶಿಕುಮಾರ್, YS Chandrashekhar, DB ಚಂದ್ರಪ್ಪನವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಅದೇ ರೀತಿ ಹುಲಿವಾನ್ ರಾಜಣ್ಣವರು, ಸನ್ಮಾನ್ಯ ದಾಶೆಟ್ರವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಶ್ರೀ BDS ಶಿವಣ್ಣವರು ವೇದಿಕೆ ಮೇಲೆ ಬನ್ನಿ. ಶ್ರೀ NR ಜಯರಾಮ್ರವರು, ನಾಗಣ್ಣವರು, ಜಯಕುಮಾರ್, ಜಗದೀಶ್, ಚೌಡಪ್ಪ ದಾಸರು, ರಂಗಪ್ಪ ದಾಸರು, ಚಿಕ್ಕೀರಪ್ಪನವರು, ಕಲ್ಲೂರು ಶ್ರೀನಿವಾಸರವರು, ಸಚಿನ್ ರಂಗನಿರ್ದೇಶಕರು ಮಟ್ಟನವಿಲೆ, ತಿಪ್ಪಣ್ಣವರು, MV Kumar, ತಮ್ಮಣ್ಣವರು, ಬಿಂದಿರವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಶ್ರೀ MN ಸುಬ್ರಹ್ಮಣ್ಯರವರು, ಹುಲಿಕಲ್ ನಾಗರಾಜ್ ಅವರು, TS Sanjeevamurthy ಅವರು ಬೆಳ್ಳಿ ಕಿರೀಟ ಪುರಸ್ಕೃತರು, ಶ್ರೀ ಹೊನ್ನೇಗೌಡರು ಆರಕ್ಷಕ ನಿರೀಕ್ಷಕರು, ವೆಂಕಟೇಶಪ್ಪನವರು, ನಾರಾಯಣಪ್ಪನವರು ಸೆಕ್ಷನ್ ಆಫೀಸರ್, ಮಂಜಣ್ಣವರು, TS ಬೋರೇಗೌಡರು, ಕೆಂಪರಾಜು, ದಾಶೆಟ್ಟರು ಅವರು ಬೆಳ್ಳಿ ಕಿರೀಟ ಪುರಸ್ಕೃತರು, K Lokesh, YC ನರಸಿಂಹಮೂರ್ತಿರವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ.
ಶ್ರೀ YN ಸಿದ್ಲಿಂಗಯ್ಯನವರು, ತಾಲೂಕ್ ಪಂಚಾಯತ್ ಸದಸ್ಯರು ಯಡಿಯೂರು, ಕೆಂಚೇಗೌಡರು, ವೆಂಕಟೇಶ್ ತಿಬ್ನಳ್ಳಿ, ರಮೇಶ್ ಮುಳ್ಕಟ್ಟೆ ಶಿವರಾಮಣ್ಣವರು, ಮಂಜುನಾಥ್ರವರು, ನಂಜುಂಡೇಗೌಡರು, ಮಲ್ಲಿಕಾರ್ಜುನರವರು, ಮುರಳೀದಾಸ್, ಶೇಖರ್ ಮತ್ತು ಶ್ರೀನಿವಾಸ್ ತಬ್ಲಾವಾದಕರು, Patel Raju, CP Shankar, MG Manjunath, ME Panchakshari ಅವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. NR Karpayya, doctor ಶಂಕರಲಿಂಗೇಗೌಡರು, ಕೋದಂಡರಾಮಾಚಾರ್, ಗಂಗಾಧರ್ ಅವರು, ಲಿಂಗೇಗೌಡರು, ಕೆ ಮಾರುತೀಶ್, ಸತ್ಯಗಣಪತಿ ಕಲಾಬಳಗ ತುರುವೇಕೆರೆ, ಅಜಯ್ ಕುಮಾರ್ ಗೌಡರು, ಕುಮಾರ್ ಗುಡಿಗೌಡರು, MT Nagesh, Jagannath, Venkatesh, MV Lakshman, MK Lingegowda, Gangadhar, Ravi Srikanth, CP Prakash, ವೆಂಕಟೇಶನವರು, MC Narayan, ಶಿವಲಿಂಗೇಗೌಡರು, Varadaraju, Sridhar Murthy HG, MH Prakash, Gangadhar ಗೌಡರು, ಮನವಳ್ಳಿ ಗೋವಿಂದಪ್ಪನವರು, ಮಂಜುನಾಥ್ ಶಿವಣ್ಣವರು, BDA Hulivana, ಕರಿಗೌಡರು, ಬನವಾಸ ಕೃಷ್ಣ ಭಕ್ತರು, ಗಂಗಾಧರಾಚಾರ್ ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ನೂರ್ ಅಸ್ಮಾ ನಾಜಿಂ ಪಾಷಾ, ಉಪಾಧ್ಯಕ್ಷರು ಮಾಯಸಂದ್ರ ಗ್ರಾಮ ಪಂಚಾಯಿತಿ, ನೇತ್ರಾವತಿ ಚಂದ್ರಶೇಖರ್ ಗ್ರಾಮ ಪಂಚಾಯತ್ ಸದಸ್ಯರು, ಲೋಕೇಶ್ ML, Shrimati Jayashree Sandesh, Shrimati Saubhagya Veerabhadraiah, Shri MK Prakash ಅವರು Papanna, Shahida Banu Khaleel, Shrimati Netravati doctor Malleshaiah, MG Balaji, Pushpalatha Manjunath, Anaduga Kumar, Shrimati Roopa Vasanth Kumar, Somanna DJ, Rangaswamy DN, Shrimati R ಮಂಜಮ್ಮನವರು PDO ದಯಮಾಡಿ ವೇದಿಕೆ ಮೇಲೆ ಬರಬೇಕಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾನೆ. ಶ್ರೀ ಶಿವಣ್ಣವರು, ಯೋಧರು ಕೆ ಶಿವಣ್ಣವರು ಈ ದಿನದ ಸನ್ಮಾನತರು ಶ್ರೀ ಶಿವಣ್ಣವರು ಹಾಗೂ ಈ ದಿನದ ಬೆಳ್ಳಿ ಕಿರೀಟ ಪುರಸ್ಕೃತರಾದಂಥ ಶ್ರೀ ನಾಗರಾಜ್ ಅವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ, ಅವರಿಗೆ ಆಸನ ವ್ಯವಸ್ಥೆ ಮಾಡ್ಕೊಂಡು. ಬಂಧುಗಳೇ, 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 ಈ ದಿನ ನಾವು ವಿಶಿಷ್ಟವಾದಂತಹ ಸನ್ನಿವೇಶದಲ್ಲಿ ನಾವೆಲ್ಲರೂ ಇದ್ದೇವೆ. ತುಮಕೂರು ಜಿಲ್ಲೆಯಲ್ಲಿ ಕರಿಗೌಡರು, ಕೃಷ್ಣ ಭಕ್ತರು, ಬನವಾಸೆಯವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಈ ದಿನ ನಾವು ಎರಡು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತುಮಕೂರು ಜಿಲ್ಲೆಯಲ್ಲಿ ಆಂಜನೇಯನ ಪಾತ್ರದಲ್ಲಿ ವಿಶೇಷವಾಗಿ ಹೆಸರು ಮಾಡಿರ್ತಕ್ಕಂಥ ಕಲಾ ಚತುರ ಮಾಯಸಂದ್ರ ನಾಗರಾಜ್ ಅವರಿಗೆ ಬೆಳ್ಳಿ ಕಿರೀಟ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಇವತ್ತಿನ ದಿನ ನೀವು ನೋಡ್ತಾ ಇದ್ದಾರೆ, ಭಾರತೀಯರಾದ ನಾವುಗಳು ಏನಾದರೂ ಸುರಕ್ಷಿತವಾಗಿ ನಾವು ಇದ್ದೇವೆ ಅಂತಂದರೆ ನಮ್ಮ ಗಡಿಗಳನ್ನು ಕಾಯ್ತಾ ಇರ್ತಕ್ಕಂಥ ಯೋಧರು ಈ ಮಾಯಸಂದ್ರ ಗ್ರಾಮದಲ್ಲಿ ಹುಟ್ಟಿ ಭಾರತದ ಗಡಿ ಭಾಗದಲ್ಲಿ ಭಾರತೀಯರನ್ನು ರಕ್ಷಣೆ ಮಾಡಲಿಕ್ಕೆ, ಶತ್ರು ಸೈನಿಕರನ್ನು ಹೊಡೆದೋಡಿಸ್ಲಿಕ್ಕೆ ನಮ್ಮ ರಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ರಕ್ಷಣಾ ಯೋಧರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿಮಾನಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ನಾವೊಂದು ಸನ್ಮಾನ ಮಾಡಬೇಕು ಅನ್ನೋದು ನಿಮ್ಮೆಲ್ಲರ ಆಸೆ. ಭಾರತ ಮಾತೆಗೆ ನಾವು ಸನ್ಮಾನಿಸಿದಷ್ಟು ನಮ್ಮ ಆಸೆ. ಇವತ್ತು ಅವರಿಗೆ ನಾವು ವಿಕ್ರಾಂತ ತುಂಗ ಅಂತ ಹೇಳಿ ಒಂದು ಬಿರುದನ್ನು ಕೊಡ್ತಾ ಇದ್ದೇವೆ.
ಬೈರ್ಶೆಟ್ಟಳ್ಳಿ ಮನೋಹರ್ ಅವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಹಿರಿಯ ಕಲಾವಿದರಾದ ನಂಜುಂಡಪ್ಪನವರು ದಯಮಾಡಿ, ನಂಜುಂಡಪ್ಪನವರು ದಯಮಾಡಿ ವೇದಿಕೆ ಮೇಲೆ, ನಂಜುಂಡಪ್ಪನವರು ದಯಮಾಡಿ ಬರಬೇಕು. ಹುಲಿವಂತ್ ರಾಜನ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ವಿಕ್ರಾಂತ ತುಂಗ ಅಂತಂದರೆ ಇದ್ದ ಸ್ಥಳದಲ್ಲೇ ತನ್ನ ಸಾಮರ್ಥ್ಯದಿಂದ ಹೆಸರನ್ನು ಗಳಿಸಿದವನು ಅಂತ ಹೇಳಿ, ತುಂಬ ಬಡತನದಿಂದ ಹೋಗಿ ಭಾರತೀಯ ಸೈನ್ಯದಲ್ಲಿ ಒಂದು ದೊಡ್ಡ ಹೆಸರನ್ನು ಗಳಿಸಿದವರು ಶ್ರೀ ನಮ್ಮ ನಡುವೆ ಇರ್ತಕ್ಕಂಥ ಯೋಧರು ಶ್ರೀ ಕೆ ಶಿವಣ್ಣವರು. ಅವರಿಗೆ ಇವತ್ತಿನ ದಿನ ಸನ್ಮಾನ ಕಾರ್ಯಕ್ರಮ ಇದೆ. ದಯಮಾಡಿ ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಷಟ್ಸ್ಥಲ ಬ್ರಹ್ಮ ಶ್ರೀ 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 ರೇಣುಕ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಯಡಿಯೂರು ಬಾಳೆಹೊನ್ನೂರು ಖಾಸಾ ಶಾಖಾ ಮಠ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಅಖಿಲ ಭಾರತ ವೀರಶೈವ ಉಪಾಚಾರ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದರು. ಇಡೀ ಭಾರತವನ್ನು ಸುತ್ತಿದ್ದಾರೆ. ಯಡಿಯೂರಿನಂಥ ಒಂದು ದೊಡ್ಡ ಪರಂಪರೆಯ ಮಠದಲ್ಲಿ ಪೀಠಾಧಿಪತಿಗಳಾಗಿ ಬಹಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ವಿಶೇಷವಾಗಿ ಆಸಕ್ತಿ ಇರ್ತಕ್ಕಂಥವ್ರು. ನಾವೆಲ್ಲೇ ನಾಟಕಗಳನ್ನು ಆಡಲಿ, ಕಲೆ ಪ್ರದರ್ಶನ ಮಾಡಲಿ, ಸಂಸ್ಕೃತಿ ವಿಚಾರವಾಗಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ನಮ್ಮ ಜೊತೆಗಿರ್ತಾರೆ, ಆಶೀರ್ವದಿಸ್ತಾರೆ. ಅವರ ಆಶೀರ್ವಾದ ಬಲದಿಂದಲೇ ಇಂತೆಲ್ಲ ಕಾರ್ಯಕ್ರಮಗಳು ಆಗ್ತಾ ಇರೋದು. ಶ್ರೀಗಳು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾನೆ. ಹಾಗೆ ನಮ್ಮ ಕಾರ್ಯಕ್ರಮದಲ್ಲಿ ಚೌಧರಿ ರಂಗಪ್ಪನವರು ಇದ್ದಾರೆ, ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತಿ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಶ್ರೀ NR Jayaram ಅವರು ಕಸಾಪ ಅಧ್ಯಕ್ಷರು, ಮಾಯಸಂದ್ರ ಹೋಬಳಿ. ಕನ್ನಡ ಸಾಹಿತ್ಯ ಪರಿಷತ್ ಭವನ ಅಂತೇಳಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಏನಾದರೂ ಬಂದರೆ ಮಾಯಸಂದ್ರ ಮಾದರಿಯ ಕಸಾಪ ಕನ್ನಡ ಭವನ ಅಂತೇಳಿ ಹೇಳ್ತಾರೆ. ಅಂಥ ಒಂದು ಅತ್ಯುತ್ತಮವಾದಂಥ ಕನ್ನಡ ಭವನವನ್ನು ಕಟ್ಟಿರ್ತಕ್ಕಂಥವ್ರು NR Jayaram ಅಂತ ಹೇಳಿ ಕೇಳ್ಪಟ್ಟಿದ್ದೇನೆ. ಶ್ರೀಯುತರಿಗೆ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀ PN ಜವರೇಗೌಡರು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸುಸ್ವಾಗತವನ್ನು ಕೋರ್ತೇವೆ. ಹಾಗೆ ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ಮಲ್ಲಿಂಗಪ್ಪನವರು, ಭೈರಪ್ಪನವರು, ಸಾರಿ, ಭೈರಪ್ಪನವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸ್ವಾಗತ. ಹಾಗೆ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರಾದಂಥ ಕೆ ಗೋವಿಂದಯ್ಯನವರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಮಲ್ಲಿಕಣ್ಣನವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೆ ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ಮಂಜಣ್ಣನವರು, ಹಾಗೆ ತುಮಕೂರು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಹಿರಿಯ ಕಲಾವಿದರಾದಂತಹ ದಾಶೆಟ್ಟರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇವೆ. ಮನೋಹರ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೂ ಕೂಡ ಸುಸ್ವಾಗತವನ್ನು ಕೋರ್ತೇವೆ. ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿಗಳು ಹಾಗೂ ಗಣ್ಯರು ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕಲಾವಿದರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇವೆ.
ಈಗ ಶ್ರೀ ಕಲಾಚತುರ ಶ್ರೀ ನಾಗರಾಜ್ರವರಿಗೆ ಬೆಳ್ಳಿ ಕಿರೀಟ ಪ್ರದಾನ ಕಾರ್ಯಕ್ರಮ. ಅದಕ್ಕೆ ಮುಂಚೆ CP Prakash ಅವರು ಈ ಮಾಯಸಂದ್ರದ ಶಿಕ್ಷಕರವರಲ್ಲಿ ಮನವಿ, ಅವರ ಒಂದು ಭಿನ್ನವ ತಳೆಯನ್ನು ವಾಚಿಸಬೇಕಂತ ಹೇಳಿ ಶ್ರೀಯುತರಲ್ಲಿ ಮನವಿ ಮಾಡಿಕೊಳ್ತೇನೆ.
ಎಡೆಯೂರು ಸಾಂಸ್ಕೃತಿಕ ವೇದಿಕೆ ಎಡೆಯೂರು ಹಾಗೂ ಶ್ರೀ ಕೊಲ್ಲಾಪುರದಮ್ಮ ಕೃಪಾಪೋಷಿತ ನಾಟಕ ಸಂಘ ಮಾಯಸಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಅಭಿನಯ ಚತುರ ಶ್ರೀ ಟಿ ನಾಗರಾಜುರವರಿಗೆ ದಿನಾಂಕ 13/4/2017ರಂದು ತುರುವೇಕೆರೆ ತಾಲೂಕು ಮಾಯಸಂದ್ರದಲ್ಲಿ ಗ್ರಾಮದೇವತೆ ಶ್ರೀ ಕೊಲ್ಲಾಪುರದಮ್ಮ ದೇವಿಯವರ ಹಬ್ಬದಂದು ನಡೆಯುತ್ತಿರುವ ಈ ರಾಮಾಯಣ ಪೌರಾಣಿಕ ನಾಟಕದಂದು ರಜತ ಮಗುಟಧಾರಣ ಪುರಸ್ಕಾರದೊಂದಿಗೆ ಅಭಿನಂದಿಸಿ ನೀಡುತ್ತಿರುವ ಸನ್ಮಾನ ಪತ್ರ. ಸನ್ಮಾನ್ಯ ಶ್ರೀ ಟಿ ನಾಗರಾಜುರವರೇ, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಐತಿಹಾಸಿಕ ವಿಶೇಷತೆಗಳ ಹಾಗೂ ಕಲಾವಿದರ ಆಡುಂಬಲ ಮಾಯಸಂದ್ರದ ರಂಗನಿರ್ದೇಶಕ ದಿವಂಗತ ಶ್ರೀ ತಿಮ್ಮಯ್ಯ ಶ್ರೀಮತಿ ಕರಿಯಮ್ಮರವರ ಗರ್ಭಾಂಬುದಿಯ ನವಸಂತಾನದಲ್ಲಿ ಜ್ಯೇಷ್ಠ ಪುತ್ರರಾಗಿ ದಿನಾಂಕ 22/10/1962ರಂದು ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮ ಮಾಯಸಂದ್ರದಲ್ಲೂ, ಕಷ್ಟಕರ ಸನ್ನಿವೇಶದಲ್ಲಿ ಪದವಿ ಶಿಕ್ಷಣವನ್ನು ಅನತಿ ದೂರದ ಗಿರಿಕ್ಷೇತ್ರ ಶ್ರೀ ಆದಿಚುಂಚನಗಿರಿಯಲ್ಲೂ ಮುಗಿಸಿ ಉದರ ಪೋಷಣೆಗೆ ಬೆರಳಚ್ಚುಗಾರರಾಗಿ ಕಾವೇರಿ ನೀರಾವರಿ ನಿಗಮದಲ್ಲಿ ನೌಕರಿಗೆ ಸೇರಿ 3 ದಶಕಗಳ ಉತ್ತಮ ಸೇವೆಯನ್ನು ಸಲ್ಲಿಸಿದ್ದೀರಿ, ಸಲ್ಲಿಸುತ್ತಿದ್ದೀರಿ. ಸರ್ಕಾರಿ ಸೇವೆಯ ಜೊತೆ ಜೊತೆಗೆ ಬಾಲ್ಯದಿಂದಲೂ ರೂಢಿಸಿಕೊಂಡ ಅಭಿನಯ ಕಲೆಯನ್ನು ಹವ್ಯಾಸವಾಗಿ ಬೆಳೆಸಿಕೊಂಡಿರುವ ತಾವು ತಮ್ಮ ನಟನೆಗೆ ರಾಜ್ಯದಾದ್ಯಂತ ಹೊಗಳಿಕೆಗೆ ಪಾತ್ರರಾಗಿದ್ದೀರಿ. ಬಾಲ ಕಲಾವಿದರಾಗಿ ತಂದೆ ದಿವಂಗತ ಶ್ರೀ ತಿಮ್ಮಯ್ಯರವರ ಮಾರ್ಗದರ್ಶನದಲ್ಲಿ ತಮ್ಮ 9ನೇ ವಯಸ್ಸಿನಲ್ಲಿಯೇ ವದನಕ್ಕೆ ವರ್ಣಪ್ರಸಾದನ ಲೇಪಿಸಿಕೊಂಡು ದಾನಶೂರಕರ್ಣ ನಾಟಕದ ವೃಷಕೇತು ಪಾತ್ರದ ಮೂಲಕ ರಂಗಪ್ರವೇಶ ಮಾಡಿದರು. ಶಾಲಾ ದಿನಗಳಿಂದಲೂ ಉತ್ತಮ ಶಾರೀರ ಹೊಂದಿದ್ದ ತಾವು ನಾರದ, ದುಶ್ಯಾಸನ, ಕರ್ಣ, ವಿದುರ, ಕೃಷ್ಣ, ಅಭಿಮನ್ಯು, ಭರತ, ವಿಭೀಷಣ, ದಕ್ಷ ಪಾತ್ರಗಳಲ್ಲಷ್ಟೇ ಅಲ್ಲದೆ ರುಕ್ಮಿಣಿ, ಸೀತೆ, ಕೊರಮಿ ಸ್ತ್ರೀ ಪಾತ್ರಗಳಲ್ಲೂ ತಮ್ಮ ಒನಪಿನ ಅಭಿನಯ ತೋರಿದ್ದೀರಿ. ಈಗ ದಶ ಸಂವತ್ಸರಗಳಿಂದ ಆಂಜನೇಯನ ಪಾತ್ರದಲ್ಲಿ ತಮ್ಮ ಅಮೋಘ ಅಭಿನಯ ಹಾಗೂ ಗಾನರಸವನ್ನು ರಾಜ್ಯದ ಕಲಾಮಂದಿರಗಳು ಸೇರಿದಂತೆ ಹಲವೆಡೆ ಕಲಾರಸಿಕರಿಗೆ ಉಣಬಡಿಸಿದ್ದೀರಿ.
ಅಭಿನಯ ಪ್ರಶಂಸೆಗಳಿಗೆ ಭಾಜನರೇ. ತುರುವೇಕೆರೆ ತಾಲೂಕು ಮಾತ್ರವೇ ಅಲ್ಲದೆ ಬಯಲುಸೀಮೆ, ಬೆಂಗಳೂರು, ತುಮಕೂರು ಹಾಗೂ ಅರೆಮಲೆನಾಡಿನ ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿಯೂ ಹಲವೆಡೆ ತಮ್ಮ ನಟನಾ ಕೌಶಲ್ಯವನ್ನು ಪ್ರದರ್ಶಿಸಿ ತಮ್ಮ ಪಾತ್ರಾಭಿನಯಕ್ಕೆ ಜೀವ ತುಂಬಿ ಕಲಾಭಿಮಾನಿಗಳ ಹೃದಯಾಂತರಾಳದ ಶ್ಲಾಘನೆಯ ಮಿಡಿತಗಳಿಗೆ ಕಾರಣರಾಗಿದ್ದೀರಿ. ತುರುವೇಕೆರೆ ತಾಲೂಕು ಪುರಾ ಗ್ರಾಮದ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ದಿನಾಂಕ 2/5/2007ರಂದು ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿರವರು ಹಾಗೂ ಸನ್ಮಾನ್ಯ ಶಾಸಕರಾಗಿರುವ ಮಾನ್ಯ ಶ್ರೀ MT ಕೃಷ್ಣಪ್ಪರವರ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದಂದು ನಡೆದ ರಾಮಾಯಣ ನಾಟಕದ ತಮ್ಮ ಆಂಜನೇಯನ ಪಾತ್ರಾಭಿನಯಕ್ಕೆ ಮುಕ್ತ ಶ್ಲಾಘನೆಯೊಂದಿಗೆ ಅಭಿನಂದನೆಯ ಪ್ರಶಂಸಾ ಪತ್ರದ ಗೌರವವನ್ನು ಪಡೆದಿದ್ದೀರಿ. ವೃತ್ತಿ ಹವ್ಯಾಸಗಳ ಸವ್ಯಸಾಚಿಗಳೇ, ವೃತ್ತಿಯಲ್ಲಿ ಬೆರಳಚ್ಚುಗಾರರಾಗಿ ಕಾವೇರಿ ನೀರಾವರಿ ನಿಗಮದಲ್ಲಿ ಅತ್ಯಂತ ವೇಗದ ಬೆರಳಚ್ಚುಗಾರರೆಂಬ ಪ್ರಶಂಸೆಯನ್ನು ತಾವು ಪಡೆದಿರುವುದು ತಮ್ಮ ವೃತ್ತಿಯಲ್ಲಿನ ಪರಿಣತಿಯನ್ನು ತೋರಿಸಿದೆ. ಕಲಾವಿದರ ನೆಲೆವೀಡಾದ ಮಾಯಸಂದ್ರದಲ್ಲಿ ಮಹಮ್ಮದ್ ಬುಡೇನ್ ಸಾಬ್, ತೌಫಿಕ್ ಅಹ್ಮದ್, ಈರುಳ್ಳಿ ಫಾಜಿಲ್ ಸಾಬ್ ಮುಂತಾದ ಮುಸಲ್ಮಾನ ಕಲಾಬಂಧುಗಳ ಜೊತೆಗೆ ಭಾಗವತ ಗಂಗಣ್ಣನವರು, ಚಿಕ್ಕಕುಂಟಣ್ಣ, ಚಿತ್ರಲಿಂಗಣ್ಣ, ಬಿಳಿಗಿರಿಯಣ್ಣ, ಪಿಟೀಲು ವೆಂಕಟರಾಮಣ್ಣ, ತಬಲಾ ಜಯಕುಮಾರಣ್ಣ, ಪೂಜಾರಿ ನೀಲಪ್ಪಣ್ಣ, ನಿಮ್ಮ ತಂದೆಯವರಾದ ರಂಗನಿರ್ದೇಶಕ ತಿಮ್ಮಯ್ಯರವರು, ಡಾಕ್ಟರ್ ರಾಮಣ್ಣ, ಗಾರೆ ನಾರಾಯಣಪ್ಪ, ಮಾದಣ್ಣ, ಜಡೆಯಪ್ಪ, ಮಹಾಲಿಂಗಣ್ಣ, ಕತ್ತೆ ರಾಮಣ್ಣ, ಟೈಗರ್ ರಾಮಣ್ಣ, ನಟರಾಜಪ್ಪ ದೀಕ್ಷಿತ್ ರವರು ಹಾಗೂ ಘಂಟಸಾಲದ ಕಂಠ ಕೀರ್ತಿಯ MH ನಾರಾಯಣಪ್ಪರವರು ಮುಂತಾದ ದಶಕ ದಶಕಗಳ ಹಿಂದಿನ ಅಪರೂಪದ ಹಿರಿಯ ಕಲಾವಿದರ ನೆನಪಿನ ಜೊತೆ ಜೊತೆಗೆ ರಾಜ್ಯದಾದ್ಯಂತ ಚಲನಚಿತ್ರರಂಗದಲ್ಲಿ ತಮ್ಮ ವಿಶಿಷ್ಟ ನಟನೆಯಲ್ಲಿ ಹೆಸರುಗಳಿಸಿರುವ ಸನ್ಮಾನ್ಯ ಜಗ್ಗೇಶ್ ಕೋಮಲ್ ಸೋದರದ್ವಯ ಮಹಾನ್ ಕಲಾವಿದರಲ್ಲದೆ ಅನೇಕ ಕಿರಿಯ ಕಲಾವಿದರು ಇಂದು ಮಾಯಸಂದ್ರದಲ್ಲಿ ಹಾಗೂ ತಾಲೂಕಿನಾದ್ಯಂತ ಬೆಳೆಯುತ್ತಿದ್ದಾರೆ. ಕಿರಿಯ ಕಲಾವಿದರಿಗೆ ಅಕ್ಕರೆಯ ಮಾರ್ಗದರ್ಶಕರಾಗಿ ಪಾತ್ರಗಳಲ್ಲಿ ತನ್ಮಯತೆ ಲೀನತೆಯನ್ನು ಹೊಂದುವ ತಮ್ಮ ಆಂಜನೇಯನ ಪಾತ್ರಾಭಿನಯದಿಂದ ಮಾರುತಿ ಎಂಬ ನಾಮಧೇಯದಿಂದಲೇ ಕರೆಯಲ್ಪಡುವ ತಮ್ಮ ಕಲಾ ಸೇವೆಯ ಕಲಾವಿದತ್ವದ ಸಾಧನೆಯ ಹಿಂದೆ ಸೋದರ, ಪುತ್ರ, ಪುತ್ರಿಯರು, ಬಂಧುಗಳು ಹಾಗೂ ಮುಖ್ಯವಾಗಿ ನಿಮ್ಮ ಸಹಧರ್ಮಿಣಿ ಶ್ರೀಮತಿ ಸುಮಿತ್ರಮ್ಮರವರ ಸಹಕಾರವಿರುವುದನ್ನು ಶ್ಲಾಘಿಸಲೇಬೇಕಾದ್ದು ಅತ್ಯಗತ್ಯ. ಗ್ರಾಮದೇವತೆ ತಾಯಿ ಶ್ರೀ ಕೊಲ್ಲಾಪುರದಮ್ಮರವರ ಹಬ್ಬದ ಪ್ರಯುಕ್ತ ಪ್ರದರ್ಶನಗೊಳ್ಳುತ್ತಿರುವ ಈ ರಾಮಾಯಣ ಪೌರಾಣಿಕ ನಾಟಕದಂದು ತಮ್ಮ ಕಲಾಸೇವೆಗೆ ಗಣ್ಯ ಮಾನ್ಯರ, ಅಭಿಮಾನಿಗಳ, ರಂಗಾಸಕ್ತರ, ಮಾಯಸಂದ್ರ ಎಡೆಯೂರು ಗ್ರಾಮಸ್ಥರು ಹಾಗೂ ಕಲಾವಿದರ, ವಿಶೇಷವಾಗಿ ಹಾಸನ ತಾಲೂಕು ಉರುವಾರೆಯ ಜನತೆ, ಕಲಾವಿದರೆಲ್ಲರ ಹೃತ್ಪೂರ್ವಕ ಅಭಿನಂದನೆಯ ದ್ಯೋತಕವಾಗಿ ರಜತ ಮಕುಟಧಾರಣೆಯೊಂದಿಗೆ ಅಭಿನಯ ಚತುರ ಎಂಬ ಬಿರುದನ್ನು ಪ್ರದಾನ ಮಾಡಲು ಹರ್ಷಿಸುತ್ತೇವೆ. ಜಗದೋದ್ಧಾರಕ ದಯಾಮಯನಾದ ಭಗವಂತ ತಮ್ಮ ಕಲಾ ಸೇವೆಗೆ ಇನ್ನೂ ಹೆಚ್ಚಿನ ಕಸುವು ನೀಡುವುದರ ಜೊತೆಗೆ ತಮಗೂ ತಮ್ಮ ಕುಟುಂಬಕ್ಕೂ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ದಯಪಾಲಿಸಿ ಸನ್ಮಂಗಳವನ್ನು ಉಂಟು ಮಾಡಲೆಂದು ಈ ಗೌರವ ಪ್ರದಾನ ಕಾರ್ಯದ ಹಿಂದಿನ ಪ್ರತ್ಯಕ್ಷ ಪರೋಕ್ಷ ಕರಗಳ ಹಾಗೂ ಮನಸ್ಸುಗಳ ಪರವಾಗಿ ಹಾರೈಸುತ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.
CP Prakash ಅವರಿಗೆ ಧನ್ಯವಾದಗಳು. ಈ ದಿನದ ಈ ಸುಂದರ ಕಾರ್ಯಕ್ರಮದ ಕಾರಣೀಭೂತರು ಉಡುವಾರೆಯ ವೀರಾಂಜನೇಯ ಭಕ್ತ ವೃಂದ.
ಶ್ರೀ ಜಯಕುಮಾರ್ ಅಣ್ಣವರು, ನಾಗರಾಜಣ್ಣವರು ದಯಮಾಡಿ ಕಾರ್ಯಕ್ರಮದ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಉಡುವರೆ ಭಕ್ತರಿಂದ ಯಾರೇ ಬಂದಿರೋ ದಯಮಾಡಿ ವೇದಿಕೆ ಮೇಲೆ ಬನ್ನಿ. ದಯಮಾಡಿ ಶ್ರೀ ತಿಪ್ಪಣ್ಣವರ ವೇದಿಕೆ ಮೇಲೆ ಬನ್ನಿ, ನಂಜುಂಡಪ್ಪನವ್ರ ವೇದಿಕೆ ಮೇಲೆ ಬನ್ನಿ, ಹುಲ್ವನ್ ರಾಜಣ್ಣವರ ವೇದಿಕೆ ಮೇಲೆ ಬನ್ನಿ, ಶ್ರೀಮತಿ ಸುಮಿತ್ರಮ್ಮನವರು ದಯಮಾಡಿ ಎಲ್ಲಿದ್ರು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ಸುಮಿತ್ರಮ್ಮನವರು, ಶ್ರೀ ತಿಪ್ಪಣ್ಣವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ, ಶ್ರೀ ಸುಮಿತ್ರಮ್ಮನವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ದಯಮಾಡಿ ಒಂದು ಪೂಜ್ಯ ಸ್ವಾಮೀಜಿಯವರಲ್ಲಿ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಮನವಿ, ದಯಮಾಡಿ ಬೆಳ್ಳಿ ಕಿರೀಟ ಪ್ರದಾನವನ್ನು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾನೆ. ದಯಮಾಡಿ.
ಅವ್ರ ಕೈ ಕೊಡಿ.
ದಯಮಾಡಿ ಚಪ್ಪಾಳೆಯೊಂದಿಗೆ ಅವ್ರನ್ನ ಅಭಿನಂದಿಸಬೇಕು ಅಂತ ಹೇಳ್ಕೊಳ್ತೇವೆ. ಅಭಿನಂದನ ಪುಷ್ಪವನ್ನು ದಯಮಾಡಿ ಎಲ್ಲರೂ ಅವ್ರ ಮೇಲೆ.
Here's how I revamped my artwork using just my phone. I grew up loving gaming and anime, so my art is heavily inspired by these worlds. The first thing I did
ಇನ್ನೊಂದು ಹಾರ ಇದೆ ತಗೊಳ್ಳಿ, ಯಾವ್ದು ಗೊತ್ತಾ? ಗುಲಾಬಿ ಹಾರ. ಇನ್ನೊಂದು ಐತೆ ಗುಲಾಬಿ, ಮೂರವೆ. ಪುಷ್ಪ ಕೊಡಿ, ಪುಷ್ಪ ಕೊಡಿ.
ಅಣ್ಣ ಇದನ್ನು ಕೊಡು.
ಶಿವಣ್ಣ ಆ ಕಡೆ. ಈಗ ಕೆ ಶಿವಣ್ಣವ್ರಿಗೆ ಸನ್ಮಾನ ಕಾರ್ಯಕ್ರಮ. ಶ್ರೀ ವೀರ ಯೋಧ ಕೆ ಶಿವಣ್ಣವರು ಅವರ ಕುಳಿತುಕೊಳ್ಳಿ, ದಯಮಾಡಿ ಆಸೀನರಾಗಿ ಅವರ ಒಂದು ಪರಿಚಯವನ್ನು ಮಾಡಿಕೊಡ್ಬೇಕಂತ ಹೇಳಿ CP Prakash ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಎಡೆಯೂರು ಸಾಂಸ್ಕೃತಿಕ ವೇದಿಕೆ ಎಡೆಯೂರು ಹಾಗೂ ಶ್ರೀ ಕೊಲ್ಲಾಪುರದಮ್ಮ ಕೃಪಾಪೋಷಿತ ನಾಟಕ ಸಂಘ ಮಾಯಸಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಭಾರತೀಯ ಯೋಧ ಶ್ರೀ ಕೆ ಶಿವಣ್ಣರವರಿಗೆ ದಿನಾಂಕ 13/4/17ರಂದು ತುರುವೇಕೆರೆ ತಾಲೂಕು ಮಾಯಸಂದ್ರದಲ್ಲಿ ಗ್ರಾಮದೇವತೆ ಶ್ರೀ ಕೊಲ್ಲಾಪುರದಮ್ಮ ದೇವಿಯವರ ಹಬ್ಬದಂದು ನಡೆದ ರಾಮಾಯಣ ಪೌರಾಣಿಕ ನಾಟಕದಂದು ವಿಕ್ರಾಂತ ತುಂಗ ಬಿರುದನ್ನಿತ್ತು ಅಭಿನಂದಿಸಿ ನೀಡುತ್ತಿರುವ ಸನ್ಮಾನ ಪತ್ರ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನ್ಮ ನೀಡಿದ ತಾಯಿ ಹಾಗೂ ನಾವು ಹುಟ್ಟಿದ ನೆಲ ಸ್ವರ್ಗಕ್ಕಿಂತಲೂ ಮಿಗಿಲಾದವು. ದೇಶದ ಅಭಿವೃದ್ಧಿ ಅಥವಾ ಪ್ರಗತಿಯಲ್ಲಿ ಅನ್ನದಾತ, ರೈತ ಹಾಗೂ ದೇಶ ಕಾಯುವ ಯೋಧರ ಪಾತ್ರ ಪ್ರಶಂಸನೀಯವಾದುದಾಗಿರುತ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯವನ್ನು ಪ್ರತಿ ಭಾರತೀಯರು ನಿತ್ಯ ಪಠಿಸುವಂತಹದಾಗಿದೆ. ದೇಶ ರಕ್ಷಣೆಯ ಕಾರ್ಯದಲ್ಲಿ ತೊಡಗಿರುವ ನಮ್ಮ ಸೇವೆಯಲ್ಲಿನ ಸಾಧನೆಯನ್ನು ನಿಮ್ಮ ಹುಟ್ಟೂರು ಮಾಯಸಂದ್ರದಲ್ಲಿ ದಿನಾಂಕ 13/4/17ರಂದು ಗ್ರಾಮದೇವತೆ ಶ್ರೀ ಕೊಲ್ಲಾಪುರದಮ್ಮರವರ ಜಾತ್ರೆ ಹಾಗೂ ಹಬ್ಬದ ಪ್ರಯುಕ್ತ ಪ್ರದರ್ಶಿತವಾಗುತ್ತಿರುವ ರಾಮಾಯಣ ಪೌರಾಣಿಕ ನಾಟಕದಂದು ನಿಮ್ಮನ್ನು ಗೌರವಿಸಿ ಪುರಸ್ಕರಿಸುವ ಅಭಿಮಾನಪೂರ್ವಕ ಹೆಮ್ಮೆ ನಮ್ಮದಾಗಿದೆ. ಐತಿಹಾಸಿಕ ವಿಶೇಷತೆಗಳ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ದೇಶ ಸೇವೆಗಳಲ್ಲಿ ತೊಡಗಿರುವ ಅನೇಕ ವ್ಯಕ್ತಿಗಳ ಪುಣ್ಯತಾಣ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಗ್ರಾಮವಾಗಿದೆ. ದಿನಾಂಕ 1/6/1980ರಂದು ಮಾಯಸಂದ್ರದ ದಿವಂಗತ ಕೆಂಪನಂಜಯ್ಯ, ಶ್ರೀಮತಿ ಜಯಮ್ಮ ದಂಪತಿಗಳ 6 ಮಕ್ಕಳಲ್ಲಿ ಕಿರಿಯ ಮಗನಾಗಿ ತಾವು ಜನಿಸಿದಿರಿ. ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಪೂರೈಸಿ ತಮ್ಮ 19ನೇ ವಯಸ್ಸಿಗೆ ಭಾರತೀಯ ರಕ್ಷಣಾ ಪಡೆಯ ಗಡಿಭದ್ರತಾ ಪಡೆಯಲ್ಲಿ ಸೈನಿಕನಾಗಿ ಆಯ್ಕೆಗೊಂಡಿರಿ. ಉತ್ತರ ಭಾರತದ ಪಂಜಾಬ್, ಗುಜರಾತ್, ರಾಜಸ್ಥಾನ್ ಹಾಗೂ ಬಾಂಗ್ಲಾ ಗಡಿಗಳಲ್ಲಿ ಅನೇಕ ರಕ್ಷಣಾತ್ಮಕ ಕ್ಲಿಷ್ಟ ಸನ್ನಿವೇಶಗಳಲ್ಲಿ ದೇಶ ರಕ್ಷಣೆಗೆ ನಿಯುಕ್ತಗೊಂಡ ಅನೇಕ ತುಕಡಿಗಳಲ್ಲಿ ಕಾರ್ಯನಿರ್ವಹಿಸಿದ್ದೀರಿ. ಭಾರತದಲ್ಲಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಕ್ಷಣಾ ಪಡೆಯ ಅನೇಕ ಕಾರ್ಯಚಟುವಟಿಕೆಗಳಲ್ಲಿ 2014-15ರ ಅಮೆರಿಕದ ವಿಶ್ವಶಾಂತಿಯ ಶಾಂತಿ ಸೇನಾ ಪಡೆ ಒಳಗೊಂಡಂತೆ ಸೇವೆ ಸಲ್ಲಿಸಿದ ಕೀರ್ತಿ ತಮ್ಮದಾಗಿದೆ. 18 ವರ್ಷಗಳ ಸಾರ್ಥಕ ಸೇವೆಯಲ್ಲಿ ಸಾಗುತ್ತಿರುವ ತಮಗೆ ರಕ್ಷಣಾ ಪಡೆಯಿಂದ ಕಠಿಣ ಸೇವಾ ಪದಕ, ಆಪರೇಷನ್ ಪರಾಕ್ರಮ್, ವಿಶ್ವಶಾಂತಿ ಸೇನಾ ಪದಕ, USA ಪದಕ, ಸ್ವರ್ಣ ಜಯಂತಿ ಪದಕ, ಸುವರ್ಣ ಮಹೋತ್ಸವ ಪದಕಗಳು ಸಂದಿರುವುದು ತಮ್ಮ ಬದ್ಧತೆಯ ಹಾಗೂ ಸೇವಾ ದಕ್ಷತೆಯ ದ್ಯೋತಕವಾಗಿದೆ. ದೇಶ ಸೇವೆ ರಕ್ಷಣೆಯ ಹಲವು ಆಯಾಮಗಳಲ್ಲಿ ರಕ್ಷಣಾ ಪಡೆಯ ಸೇವೆಯಲ್ಲಿ ತೊಡಗಿ ದೇಶದ ಸಂಕಷ್ಟ ಸನ್ನಿವೇಶದಲ್ಲಿ ತಮ್ಮ ಪರಾಕ್ರಮ, ಕರ್ತವ್ಯದಲ್ಲಿ ನೈಪುಣ್ಯತೆಯನ್ನು ತೋರಿ ಗೌರವದ ಪದಕಗಳ ವಾರಸುದಾರರಾಗಿರುವ ತಮ್ಮ ದೇಶ ಸೇವಾ ಕಾರ್ಯಕ್ಕೆ ಮಾಯಸಂದ್ರ ಗ್ರಾಮದ ಜನತೆಯು ಅಭಿಮಾನಪೂರ್ವಕವಾಗಿ ವೀರಯೋಧ ಎಂಬ ಬಿರುದನ್ನು, ವಿಕ್ರಾಂತ ತುಂಗ ಎಂಬ ಬಿರುದನ್ನು ನೀಡಿ ತಮ್ಮನ್ನು ಈ ಸಂದರ್ಭದಲ್ಲಿ ಗೌರವಿಸಲು ತುಂಬ ಹರ್ಷವೆನಿಸುತ್ತಿದೆ. ತಾಯಿ ಭಾರತಾಂಬೆ ತಮಗೆ ಆಯುರಾರೋಗ್ಯ ಹಾಗೂ ಸೇವೆಗೆ ಇನ್ನೂ ಹೆಚ್ಚಿನ ಕಸುವು ನೀಡಿ ವೃತ್ತಿಯಲ್ಲಿ ಪದೋನ್ನತಿ ಕರುಣಿಸಿ ತಮ್ಮ ಸೇವೆಯನ್ನು ಹೆಚ್ಚು ಕಾಲ ಪಡೆಯಲೆಂದು ತುಂಬು ಹೃದಯದಿಂದ ಹಾರೈಸುತ್ತೇವೆ. ಧನ್ಯವಾದಗಳು.
ಇನ್ನು ಸ್ವಲ್ಪ ಕಾಲದಲ್ಲಿಯೇ ವೀರಯೋಧ ಶಿವಣ್ಣನವರಿಗೆ ಸನ್ಮಾನ ನೀಡಲಿದೆ. ಚಪ್ಪಾಳದ ಮೂಲಕ ಅವರನ್ನು ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್.